Welcome back to my channel. May 10ನೇ ತಾರೀಕು ಶುಕ್ರವಾರ ನಮಗೆ ಅಕ್ಷಯ ತೃತೀಯ ಬಂದಿದೆ. ಅಕ್ಷಯ ತೃತೀಯ ದಿನ ರೋಹಿಣಿ ನಕ್ಷತ್ರದ ಜೊತೆ ಈ ಅಕ್ಷಯ ತೃತೀಯ ಬಂದಿರೋದು ಇನ್ನಷ್ಟು ವಿಶೇಷ ಶಕ್ತಿದಾಯಕವಾದ ಅದ್ಭುತವಾದ ಒಂದು ದಿನ ಅಂತ ಹೇಳ್ಬಹುದು. ಆ ದಿನ ಎಷ್ಟೇ ಬಡವರಾದರೂ, ಕಡು ಬಡವನಾದ್ರೂ ಒಂದು ಪೂಜೆ, ವ್ರತ, ಮಂತ್ರ, ಜಪ, ತಪ ಏನೇ ಮಾಡಿದ್ರೂ ಅದು ದ್ವಿಗುಣ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ತಪ್ಪದೇ ಆ ದಿನ ಒಂದು ಶುಭದಾಯಕವಾದ ದಿನ. ಪೂರ್ತಿಯಾಗಿ ನಮಗೆ ಯಾವ ಒಂದು ಕಾಲನೂ ನೋಡಲ್ಲ, ಅಂದರೆ ನಾವು ರಾಹುಕಾಲ, ಯಮಗಂಡ ಕಾಲ ಏನೂ ನೋಡಲ್ಲ. ಆ ದಿನ ಪೂರ್ತಿ ಶುಭದಾಯಕವಾಗಿರೋದ್ರಿಂದ ನೀವು ಈ ಒಂದು ಎಲೆಯಿಂದ ಈ ಪರಿಹಾರ ಮಾಡಿಕೊಳ್ಳಿ. ಮನೆಗೆ ಈ ಎಲೆಯನ್ನು ತಗೊಂಡು ಬಂದು ಲಕ್ಷ್ಮೀ ದೇವಿಯ ಹಿಂದೆ ಫೋಟೋ ಹಿಂದೆ ಇಟ್ಟರೆ ನಿಮ್ಮ ಕಡು ಬಡತನ ಕೂಡ ದೂರ ಆಗುತ್ತೆ. ಅಷ್ಟೈಶ್ವರ್ಯ ತುಂಬಿ ತುಳುಕಾಡುತ್ತೆ ಮನೆಯಲ್ಲಿ. ನೆಮ್ಮದಿ, ಶಾಂತಿ, ಸಮೃದ್ಧಿಯಿಂದ ಕೂಡಿರ್ತೀರ. ಆ ಮನೆಯ ಹೆಣ್ಮಕ್ಳು ತುಂಬ ಚೆನ್ನಾಗಿ ಮಹಾಲಕ್ಷ್ಮಿಯ ರೂಪದಲ್ಲೇ ಇರ್ತಾರೆ ಸ್ನೇಹಿತರೆ. ಯಾಕೆಂದರೆ ನಮಗೆ ಈ ಅಕ್ಷಯ ತೃತೀಯ ದಿನ ಎಷ್ಟೊಂದು ವಿಶೇಷತೆಗಳು ಇದೆ ಅನ್ನೋದ್ರ ಬಗ್ಗೆ ಕೂಡ ನಾವು ತಿಳ್ಕೊಂಡ್ರೆ ನಮಗೆ ತುಂಬ ಆಶ್ಚರ್ಯ ಅಂತ ಕೂಡ ಅನಿಸುತ್ತೆ. ಪರಶುರಾಮನು ಹುಟ್ಟಿದ ದಿನ ಕೂಡ ಆ ದಿನವೇ ಆಗಿರೋದ್ರಿಂದ, ಹಾಗೂ ಮಹಾವಿಷ್ಣು ಲಕ್ಷ್ಮಿಯನ್ನು ವಿವಾಹವಾಗಿದ ಒಂದು ಶುಭಗಳಿಗೆ ಅಂತ ಕೂಡ ಕರೀತಾರೆ ಆ ದಿನ. ಹಾಗೆ ನಮಗೆ ಶಿವದೇವರು ಬಂದು, ಮಹಾಶಿವನು ಬಂದು ಈ ಕುಬೇರರಿಗೆ ಈ ಸಂಪತ್ತನ್ನೆಲ್ಲ ನೋಡಿಕೊಳ್ಳುವ ಒಂದು ಕೆಲಸ ಕೂಡ ಆ ಒಂದು ಸ್ಥಾನಮಾನವನ್ನು ಆ ದಿನವೇ ಕುಬೇರರಿಗೆ ಕೊಟ್ಟಂತಹ ಒಂದು ದಿನ ಆಗಿರೋದ್ರಿಂದ ತುಂಬ ವಿಶೇಷವಾಗಿ ನೀವು ಈ ದಿನಾನ ತುಂಬ ಒಂದು ಸರಳವಾಗಿ ಮಾಡಿಕೊಂಡು ನೋಡಿ. ಹಾಗೆ ಪಂಚಪಾಂಡವರು ವನವಾಸಕ್ಕೆ ಎಂದು ಕಾಡಿಗೆ ಹೋದಾಗ ಸೂರ್ಯನಾರಾಯಣನು ಅಕ್ಷಯ ಪಾತ್ರೆಯನ್ನು ಪಂಚಪಾಂಡವರಿಗೆ ಕೊಟ್ಟಂತಹ ದಿನ ಕೂಡ ಇದೇ ಆಗಿರೋದ್ರಿಂದ ಈ ದಿನ ನಾವು ಏನೇ ಮಾಡಿದ್ರೂ ದಾನ ಧರ್ಮಗಳು ಮಾಡಬೇಕು ಸ್ನೇಹಿತರೆ, ತುಂಬ ವಿಶೇಷವಾಗಿರುತ್ತೆ. ಆ ಕಾಲದಲ್ಲಿ ಒಂದು ರಾಜಸ್ಥಾನದಲ್ಲಿ ಸ್ನೇಹಿತರೆ ತುಂಬ ಬಡವನಂತೆ. ಆ ಬಡವ ಗೊತ್ತಿಲ್ಲದೆ, ಅಂದರೆ ಈ ದಿನ ಅಕ್ಷಯ ತೃತೀಯ ಅನ್ನೋದು ಗೊತ್ತಿಲ್ಲದೆ ತುಂಬ ಅವ್ರ ಮನೆಯಲ್ಲಿ ಮೊಸರನ್ನ ಏನೋ ಅದು ಇದು ಅಂತ ಇದ್ದಾಗ ಅವರಷ್ಟೇ ಬಡವರು ಯಾರೋ ಬಂದರು ಅಂತಂದ್ಬಿಟ್ಟು ಅವ್ರಿಗೆ ಈ ಮೊಸರನ್ನ ಅದು ಇದು ಅಂತ ಅವನ ಕೈಯಲ್ಲಿ ಏನಿತ್ತೋ ಅದನ್ನೆಲ್ಲ ದಾನ ಮಾಡಿದಂತೆ. ಅಪೇರ ಕುಬೇರನಾಗ್ತಾನಂತೆ ಮತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಆ ದಿನ ಮಾಡುವ ಈ ದಾನ ಧರ್ಮಗಳು, ಒಳ್ಳೆಯ ವಿಚಾರಗಳು ನಮಗೆ ಇನ್ನಷ್ಟು ದ್ವಿಗುಣ ಆಗುತ್ತೆ ನಮ್ಮ ಜೀವನದಲ್ಲಿ ಅಂತ ಈ ಒಂದು ಪುರಾಣಗಳು ನಮಗೆ ಸಾಕಷ್ಟು ಮಾಹಿತಿಗಳನ್ನ ತಿಳಿಸ್ಕೊಡುತ್ತೆ. ಹಾಗೆ ಶ್ರೀಕೃಷ್ಣನು ದ್ರೌಪದಿಗೆ ಈ ಒಂದು ಅಕ್ಷಯ ಪಾತ್ರೆಯನ್ನು ಕೊಟ್ಟಂಥ ಒಂದು ಗಳಿಗೆ ಕೂಡ ಆಗಿರೋದ್ರಿಂದ ದ್ರೌಪದಿ ಇದ್ಕೊಂಡು ಆ ನಮ್ಮ ಮನೆ ಈಗ ಈ ಕ್ಷಣದಲ್ಲಿ ಅನ್ನ ಇಲ್ಲ ಅಂತ ಹೇಳೋದಕ್ಕೆ ಒಂದು ಸಂಕೋಚ ಆಗುವಂತಹ ಒಂದು ಗಳಿಗೆ. ಆದರೆ ಆ ಅಕ್ಷಯ ಪಾತ್ರೆಯಲ್ಲೇ ಒಂದು ಅನ್ನದ ಅಗಳು ಇತ್ತಂತೆ ಸ್ನೇಹಿತರೆ. ಈ ರೀತಿ ಅಕ್ಷಯ ತೃತೀಯ ದಿನ ಆಗುವ ಪವಾಡಗಳ ಬಗ್ಗೆ ಎಷ್ಟೊಂದು ನಾವು ತಿಳ್ಕೊಳ್ತಾ ಹೋದರೆ ಇನ್ನಷ್ಟು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಅದಕ್ಕೆ ತಪ್ಪದೇ ಆ ಶುಭ ದಿನವಾದ ಅಕ್ಷಯ ತೃತೀಯ ದಿನ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ನಮಗೆ ಸ್ನಾನ ಮಾಡಿ ಒಂದು ಮಾವಿನ ಎಲೆ ನಮಗೆ ಈ ಪರಿಹಾರಕ್ಕೆ ಬೇಕಾಗುತ್ತೆ. ಎಲ್ಲರ ಮನೆಯಲ್ಲೂ ತಪ್ಪದೇ ಲಕ್ಷ್ಮೀ ದೇವರ ಫೋಟೋ ಅಂತೂ ತಪ್ಪದೇ ಇಟ್ಕೊಂಡಿರ್ತೀರ. ಫೋಟೋಗೆ ನೀವು ಎಲ್ಲ ಕ್ಲೀನ್ ಮಾಡಿಕೊಂಡು ಅರಿಶಿನ, ಕುಂಕುಮ, ಹೂವಿನ ಅಲಂಕಾರ ಎಲ್ಲ ಮಾಡಿಕೊಂಡು ಸ್ನಾನ ಮಾಡಿ ಹೋಗಿ ನಮಗೆ ಮಾವಿನ ಒಂದು ಮರದ ಹತ್ರ ಹೋಗಿ ಚೆನ್ನಾಗಿರುವಂತಹ ಒಂದು ಎಲೆಯನ್ನು ಅದು ಕಿತ್ಕೊಳ್ಳೋದಕ್ಕೂ ಮುಂಚೆ ನಮಸ್ಕಾರ ಮಾಡಿಬಿಟ್ಟು ಆ ಎಲೆಯನ್ನು ಕಿತ್ಕೊಂಡು ಮನೆಗೆ ಬಂದು ಸ್ನೇಹಿತರೆ, ಗಂಧನ ಮಿಕ್ಸ್ ಮಾಡಿಬಿಟ್ಟು ನೀವು ಶ್ರೀಮ್ ಅಂತ ಬರಿಬೇಕಾಗುತ್ತೆ. ಆ ಗಂಧನ ಮಿಕ್ಸ್ ಮಾಡಿಕೊಂಡು ಒಂದು ಪೇಸ್ಟ್ ಥರ ಮಾಡಿಬಿಟ್ಟು ಶ್ರೀಮ್ ಅಂತ ಬರೆದ್ಬಿಟ್ಟು ಲಕ್ಷ್ಮೀ ದೇವಿಯ ಫೋಟೋದ ಹಿಂದೆ ಇಟ್ಬಿಡಿ. ಆ ಎಲೆಯನ್ನು ಇಡುವಾಗ ನೀವು ಸಂಕಲ್ಪ ಮಾಡ್ಕೊಳ್ಳಿ, ನಮ್ಮ ಹಣಕಾಸಿನ ಸಮಸ್ಯೆ ಬಗೆಹರಿಸು ತಾಯಿ, ನಮ್ಮ ಮನೆಯಲ್ಲಿರುವ ತೊಂದರೆಗಳನ್ನ ದೂರ ಮಾಡು, ಏನಿರುತ್ತೆ ನೋಡಿ ಆ ಪ್ರಾಬ್ಲಮ್ಗಳೆಲ್ಲ ಹೇಳ್ಕೊಳ್ತಾ ನೀವು ಈ ಒಂದು ಎಲೆಯನ್ನು ಲಕ್ಷ್ಮೀ ದೇವಿಯ ಫೋಟೋ ಅಥವಾ ವಿಗ್ರಹದ ಹಿಂದೆ ಇಟ್ಬಿಡಿ. ಆಮೇಲೆ ಒಂದು ತಿಂಗಳು ಆಗಬೇಕು ಸ್ನೇಹಿತರೆ, ಕರೆಕ್ಟಾಗಿ ಒಂದು ತಿಂಗಳು ಆದಮೇಲೆ ಆ ಎಲೆಯನ್ನು ನೀವು ತೆಗೆದುಕೊಂಡೋಗಿ ಈ ಹರಿಯುವ ನೀರು ಇರುತ್ತಲ್ವ ಆ ಜಾಗದಲ್ಲಿ ಬಿಡಿ. ಎಲ್ಲ ಕಡೆಯೂ ಹರಿಯುವ ನೀರು ಸಿಗೋದಿಲ್ಲ, ಅದಕ್ಕೋಸ್ಕರ ನೀವು ಯಾರೂ ತುಳಿಬಾರ್ದು ಅಂತಹ ಒಂದು ಪ್ರದೇಶದಲ್ಲಿ ಗಿಡಗಳ ಕೆಳಗೆ ಆ ಎಲೆಯನ್ನು ಹಾಕಿ ಬನ್ನಿ. ಈ ಒಂದು ತಿಂಗಳಲ್ಲೇ ನಿಮ್ಮ ಒಂದು ಜೀವನದಲ್ಲಿ ಮಹತ್ತಕರವಾದ ಒಂದು ದೊಡ್ಡ ಬದಲಾವಣೆಗಳು ಅನ್ನೋದು ನಡೀತಾ ಹೋಗುತ್ತೆ. ಈ ತಪ್ಪದೇ ಈ ಪರಿಹಾರನ ಮಾಡಿಕೊಂಡು ನೀವೆಲ್ಲರೂ ಸಂತೋಷವಾಗಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದ.